ಸರ್, ಆಕ್ಚುಲಿ ನಂದು ಬ್ಯಾಂಕ್ ಅಕೌಂಟಲ್ಲಿ ಮೈನಸ್ ಬ್ಯಾಲೆನ್ಸ್ ತೋರಿಸ್ತಾ ಇದೆ. ಒಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತೆರಡು ರೂಪಾಯಿನ ತೋರಿಸ್ತಾ ಇದೆ. ಮೈನಸ್ ಬ್ಯಾಲೆನ್ಸ್ ತೋರಿಸ್ತಾ ಇದೆ, ನಂದು ಏನಕ್ಕೆ ಏನಂತ ಗೊತ್ತಿಲ್ಲ ಅಂತ ಅಕೌಂಟ್ ನಂಬರ್ ಕೇಳಿದ್ರು. ಹೇಳಿದೆ, ಸರ್ ಇದು ನಮಗ್ ಬರಲ್ಲ, ಮೇನ್ ಬ್ರಾಂಚ್ಗೆ ಹೋಗ್ಬೇಕು ನೀವು, ಮೇನ್ ಬ್ರಾಂಚಲ್ಲಿ ಕೇಳಿ ಅಂತ ಹೇಳಿದ್ರು.
ಏನಾಗಿದೆಯಂತೆ?
ಸೊ ಮೇನ್ ಬ್ರಾಂಚ್ಗೆ ಬಂದೆ. ಆ, ನಾ ಅದಕ್ಕೆ ಅಂತಾನೆ ಬೆಂಗಳೂರಿಂದ ಮೈಸೂರಿಗೆ ಬಂದು ಮೇನ್ ಬ್ರಾಂಚ್ಗೆ ಹೋಗಿ ಆ, ವಿಚಾರಿಸ್ದೆ. ಅವ್ರು ಹೇಳಿದ್ರು, ಇಲ್ಲ ಇದು ಕ್ರೈಮ್ ಸಮಥಿಂಗ್ ಏನೋ ಅಂತ ಬರ್ತಾ ಇತ್ತು, ಸೈಬರ್ ಕ್ರೈಮ್ ಸಂಬಂಧಪಟ್ಟಿದ್ದು, ನಮಗ್ ಬರಲ್ಲ ಇದು, ನೀವು ಸೈಬರ್ ಕ್ರೈಮ್ಗೆ ಹೋಗಿ ವಿಚಾರಿಸ್ಬೇಕು ಅಂತ ಹೇಳಿದ್ರು. ಬರ್ತಾ ಇದ್ದಾರೆ. ಹದಿನೈದನೇ ತಾರೀಕು ಒಂದು ಲಿಸ್ಟ್ ಇದೆ ನೋಡಿ, ಇಲ್ಲೊಂದು ಫೈವ್ ಹಂಡ್ರೆಡ್ ಮೆಂಬರ್ಸ್ ಇದ್ದಾರೆ. ಇವ್ರಿಷ್ಟೊಂದು ಸೇಮ್ ಹಿಂಗೆ ಆಗಿದೆ. ಇಪ್ಪತ್ತೈದನೇ ತಾರೀಕು ತುಂಬಾ ಜನದ ಅಕೌಂಟ್ ಹಂಗಾಗಿದೆ. Not only ನಮ್ಮ ಬ್ರಾಂಚ್, ಮೈಸೂರಲ್ಲಿ ಎಲ್ಲಾ ಬ್ರಾಂಚ್ ಅಲ್ಲಿ ಈ ತರ ಆಗಿದೆ ಅಂತ ಹೇಳಿದ್ದಾರೆ.
ಈಗಾಗಲೇ ಏನು ಕಿರಣ್ ಮತ್ತು ರವಿ, ನಾವು ಮಾತಾಡ್ಸಿರುವಂತಹ ಕಿರಣ್ ವ್ಯಕ್ತಿ ಏನಿದ್ದಾರೆ, ಯುವಕ ಏನಿದ್ದಾರೆ, ಆತ ಕೂಡ ಅಕೌಂಟ್ ಅಲ್ಲಿ ದುಡ್ಡು ಆ, ಇಟ್ಟಿರ್ತಾರೆ ಸುಮಾರು ಇಪ್ಪತ್ತೆರಡು ಸಾವಿರ. ಅದ್ರಲ್ಲಿ ಇಪ್ಪತ್ತೆರಡು ಸಾವಿರ ಡ್ರಾ ಮಾಡಿ ಇನ್ನೂರು ರೂಪಾಯಿ ಎಲ್ಲ ಅಕೌಂಟ್ ಇಟ್ಟಿರ್ತಾರೆ. ಆದ್ರೆ ಏಕಾಏಕಿ ಮೈನಸ್ ಒಂಬತ್ತು ಸಾವಿರ ಆಗಿರುತ್ತೆ. ಆತ ಯಾವುದೇ ಆ ಲೋನ್ ತಗೊಂಡಿರೋದಿಲ್ಲ, ಯಾವುದೇ ರೀತಿಯಾದಂತಹ ಇ ಎಂ ಐ ಕೂಡ ಇರೋದಿಲ್ಲ, ಎಲ್ಲವನ್ನೂ ಕೂಡ ಕಟ್ಟಿರ್ತಾರೆ. ಆದ್ರೂ.